ನಿಮ್ಮ ಡುಬ್ಲ್ಯಾ.
ಪಾಪ ಆ ಕಡೆ ದೊಡ್ಡವ, ಈ ಕಡೆ ಚಿಕ್ಕವ. ದಡವ ದಡವ ದಾಸ ಕೊಡು, ಚಿಕ್ಕವ ಚಿಕ್ಕವ ಚೊಕ್ಕು ಕೊಡು, ನಮ್ಮಪ್ಪ ರಾಜ ಕೊತ್ಮಿರಿ ಬೀಜ ಸಾರ್ಗ ಸೊಪ್ಪು, ನೀವಿಬ್ರು ಮಾಡೋದು ತಪ್ಪು.
Vote for Gilli.
ನಾವು ಮಾಡೋದು ಚಲೋ ಅಂತ ಯಾವಾಗ ಅಂದಿ ನೀನು? ಏ ಅಪ್ಪ, ಈ ಬಾಗ್ಲ ಹಾಕಿದ್ರೆ ಹೆಂಗ ಬಂದಿಲ್ಲ ಒಳಗೆ?
ಬಾಗ್ಲ ಹಾಕಿದ ಕೆರೆ ಅವಸರದ ಒಳಗೆ ಚಿಲ್ಕನ ಹಾಕಿಲ್ಲ, ಒತ್ತ ಒದ್ದೆ ಓಪನ್ ಆತು, ಒಳಗೆ ಬಂದೆ.
ಪುಣ್ಯ, ನಾವು ಈ ಪರಿಸ್ಥಿತಿ ಒಳಗದೀವಿ, ಬಂದಿ ಚಲೋ ಆತು. ಇನ್ನೇನಾರ ಹಂಗಿದ್ದಾಗ ಆಬಾ
ಏ ಅದು ನೋಡಿ ಕಣ್ ಕಳ್ಕೊಲ್ಲ ಹೆಣ್ಣ.
ಏ ಮುರಾರಿ, ಮತ್ತ ಅದು ಇದು ಐತಲ್ಲ, ಅದಿದು.
ಏ ಅಲ್ಲ, ನನಗೆ ಗೊತ್ತು ನಿಂದೇನು ಫಸ್ಟ್ ನೈಟ್ ಆಗಿಲ್ಲ ಅಂತ ಹೇಳ್ತೇನೆ, ನನಗೆ ಗೊತ್ತು. ಅದಕ್ಕೆ ನಾ ಏನು ಮಾಡಲಿ, ಅಲ್ಲಿ ಅವ್ರ ಕಡೆ ಅಡ್ವಾನ್ಸ್ ಸಾವಿರ ರೂಪಾಯಿ ಇಸ್ಕೊಂಡೀನಿ. ಕಾಲ್ ಕಾಲ್ ಮೇಲೆ ಹೊಡ್ಯಕತ್ತಾರ ಫೋನ್ ಹಚ್ಚಿ.
ಏ ಸುಂದ್ರಿ, ಬಾಯ್ಲ್ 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 ಬಾರ. ಏ ಬರ, ನಿಮ್ಮ ನಾಯಿ ಜೊತೆಗಿನ ಬಾಯ್ಲೆ. ನೀನ ಅವನಿಗೊಂದು ಡ್ರಮ್ಮಿಸ್ ಹೇಳಿ ಕಳಸ.
ಏ ಮಾತಾಡಕತ್ರಿ, ಏ ಮಾತಾಡಕತ್ರಿ ನೀವು?
ಕನ್ನಡ.
ಪ್ರಥಮ ರಾತ್ರಿ ದಿನ ಗಂಡನ್ ಬಿಟ್ಟು ಬೇರೊಬ್ಬ ಗಂಡಸರ್ನ ಕಣ್ಣೆತ್ತಿ ಸಹಿತ ನೋಡ್ಬಾರ್ದಂತ ನಮ್ ಪುರೈತ್ರು ಹೇಳ್ಯಾರ.
ಅವನು ಯಾವನೇ ಅವ್ನು ನಿಮ್ಮ ಪುರೋಹಿತ ಕರ್ಕೊಂಡು ಮೇಲೆ ಕಚ್ಚ ಪಚ್ಚ ತುಳಿತೀನಿ ಆ ಮಗನ.
ಏ ಅಪ್ಪ, ಯಾರ ತುಳಿ ಮಂಚ ಕೊಡ್ಬಾರೆ.
ಏ ಏ, ಏ, ಮುರಾರಿ, ಇದುಲೇ ಇನ್ನೊಂದ್ ತಾಸು ಬೇಡ, ಒಂದ್ ಅರ್ಧ ತಾಸು ಕೊಡ್ಲೆ.
ಏ ನೀ ಏನ್ಲೇ ಮನುಷ್ಯ?
ದೋಸ್ತಿಲೇ ದೋಸ್ತಿಲೇ, ಪ್ರೀತಿಗೆ ಅವಳುಂಟು, ಸ್ನೇಹಕ್ಕೆ ನಾವುಂಟು.
ಏ ಬರ ಯಾ ಟೈ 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 ಹಚ್ಚಿ
ನಿನಗೋಸ್ಕರ ಯಾವಾಗ ಹಾಡ್ತಿದ್ನಲ್ಲಿ ಅದನ್ನ.
ಸತ್ಯನಾಶ ಮಾಡಿಬಿಡು ನಮ್ಮನ್ನ. ಆಡಿ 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 ಆಯ್ತು. ಈಗೇನು ಅರ್ಥ ಮತ್ತ ಕೊಡ್ತೀನಿ, ಆದ್ರೆ ಒಂದು ಕಂಡೀಷನ್ ನೋಡು.
ಹಾ, ಏನ್ ಬೇಕಾದ ಹೇಳ.
ನಿಮ್ದು ಫಸ್ಟ್ ನೈಟ್ ಮುಗಿಲಾರ ನಾ ಇಲ್ಲೇ ಕುಂತಿರ್ತ ನೋಡು ಬಾ.
ಹಾ, ಆತ ನೀ. ಆ ಈ ಮಗ ಏನ್ ಡೈರೆಕ್ಟ್ ಲೈವ್ ಶೋನ ನೋಡ್ಬೇಕನ್ನಾಗತ್ತಾನ ಏನು? ಓ ಅಣ್ಣ, ಏನು ನನಗೊಬ್ಬಂಗ ಸಾಲಂಗಿಲ್ಲ ಬಾ ಅದು.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಏ ಇಲ್ಲ, ನಮ್ಮ ಅಲ್ಲಿ ನಮ್ಮ.
ಏ ಇವನ್ ಇವನ್ ದೋಸ್ತ, ಇವನ್ ದೋಸ್ತ ರಜ.
ಲೇ, ನಮ್ಮ ನಾಯಿ ಮುಂದೆ ಉಪೇಂದ್ರ ಡ್ಯಾನ್ಸ್ ಮಾಡ್ಬೇಡ್ಲಿ, ಕಡ್ಯಾಕ ಬರ್ತಾವ ಹಾ, ಏ ಅವಿ, ನೀನ ಒಂದಿಟ್ಟು ರಂಬಿಸ್ ಹೇಳವಂಗ.
ಇದು ಶಿವರಾಜ್ ಕುಮಾರ್ ಹಾಕಪ್ಪಿ.
ಮಾಮಾರ, ಏನಂದ್ರಿ?
ಹಾ,
ಇವನ್ ಬಾಯಾಗ ಅಲ್ಲರ ಅದಾವಿಲ್ಲ.
ಅವನ ಹಲ್ಲು ತಗೊಂಡು ಏನ್ ಮಾಡ್ತಿ? ಒಟ್ಟು ರಂಬಿಸ್ ಹೇಳವಂಗ.
ಒಳ ತಿಂಡಿ ಅಂಡೊಟ್ಟ.
ಪಳಾವ್ ಪಳಾವ್ ತಿಂದಿಲ್ಲ ಅಗಳೇ ಒಂದು ಅರ್ಧ.
ಮಾಮಾರ,
ಬಾಳ ನುಲಿಬೇಡ, ಸತ್ತ ಹೊಕ್ಕನವ.
ಒಂದ್ ಅರ್ಧ ತಾಸು ಪ್ಲೀಸ್.
ಹಣ ಹೋಯ್ತಾರ ಅಂತ. ಇದ ಇದಾಗಿ ಬರಲ್ಲ ನೋಡು. ನಾನು ಕೈ ಮುಗಿದು ಯಾವ ನರಕ ಕಳ್ಸ್ಬೇಕಂತ ಮಾಡಿದಿ. ಈಗ ಏನೇನು ಮಂಚ ಅರ್ಧ ತಾಸ ಅರ್ಧ ತಾಸ ಹಾಕಿ ನಿನ್ನ ಸಲುವಾಗಿ ಇನ್ನೂ ಒಂದು ತಾಸು ಎಕ್ಸ್ಟ್ರಾ ಟೈಮ್ ಕೊಡ್ತೇನೆ.
ಲೇ, ನಾ ನಿನ್ ದೋಸ್ತ, ನಾನು ಪ್ರೀತಿಗೆ ಅವಳುಂಟು.
ಏ ವಾಕ್ಯ ತಗೊಳ್ಳೆ.
ಹೋಗ್ಬಿಟ್ರಿ ಮೂರು ಮಂದಿ ಅಲ್ಲಿ ಹೊರಗೆ ಕುಂದ್ರ ಅಂತ ಅಂತ ಒಂದ್ ನಾಲ್ಕು ತಗಡು ಬಿಚ್ಚಿ ಕೊಡ್ತೀನಿ ಅಂತ. ಏ ನಿಮ್ಮ
ಇದ್ಯಾಕ?
ಲೇ ಸಲ್ಲ, ನಿಂದೆಲ್ಲ ನಡಬರ್ಕ ಆದ್ರೆ ಸಟ್ನ ಮುಗಿಸ್ಬೇಕು ಒಂದು ತಾಸ್ನ್ಯಾಗ, ಇಲ್ಲಾಂದ್ರೆ ನಾನು ನಡಬರ್ಕ್ ಬಂದ್ಬಿಡ ಮಗನ.
ಪಾತಾಳ ಬೀತಾಳ ಪಾತಾಳ. ಲೇ, ಅಲ್ಲೆಲ್ಲ ಆಜು ಬಾಜುದಾಗ ಬ್ಯಾನರ್ ಹಾಕಿಸ್ದಾಗ ಒಂದು ಹೊಯ್ಕೊಂತ ಹೋಗ್ಬೇಕ ನಿನ್ನ ಹೆಸರಲ್ಲೇ. ಏ ಬಾ ಬಾ ಬಾ, ಟೈಮ ಟೈಮ ಟೈಮ. ಅವನು ಏನು ಕಾಡಕತ್ತಾರ ಎಲ್ಲಾರು? ಎತ್ತ ಬೇಡ ಫೋನ್, ಎತ್ತ ಬೇಡ, ಎತ್ತ ಬೇಡ, ಎತ್ತ ಬೇಡ ಲೇ.
ನಾ ಎತ್ತಕ್ಕೆ ನಾ ಎತ್ತಕ್ಕೆ. ಹಲೋ ಮಮ್ಮಿ, ಸುಂದ್ರಿ ಗುಂಡು ಹೇಳ ಗುಂಡು ಮರಿ.
ಅಳಿಂದಿದ್ರೆ ಫೋನ್ ಕೊಡು.
ಸತ್ತ ಅಂತ ಹೇಳವ, ಸತ್ತಾನ ಅಂತ ಹೇಳ್ಬಿಡು. ಮುಹೂರ್ತ ಮೀರ್ತು ಕೊನೆಯ ಸು ಎಳೆದು ಬಿಟ್ಟ ಅಂತ ಹೇಳ್ಬಿಡು. ಇಲ್ಲ ಬೇಡ.
ಏ ನಿನಗ ಫಸ್ಟ್ ನೈಟ್ ಬೇಕು ಬ್ಯಾಡ ಹೇಳ.
ನಾ ಇಟ್ಟು ಒತ್ತಾಯ ಪೂರ್ವಕವಾಗಿ ಅಂದ್ರೆ ಅಲ್ಲೇ ಅಲ್ಲೇ ಸಾಂಗ್ಲಿಗೆ ಹೋಗ್ಬಿಡ್ತಾನ ಅವನವ್ನು ಆಗಿದ್ದು ಅಲ್ಲಿ. ನಡ್ರಿ ನಡ್ರಿ ಹೋಗ್ಬಿಡಣ.
ಏ ಇಲ್ಲಪ್ಪ, ನನ್ನ ಗಂಡನ ಕಳ್ಸೋಲ್ಲ ನಾನು. ಹಾ ತೋ.
ಹಾ ಅತ್ತಿಯವ್ರು ಹೇಳ್ರಿ.
ಅಳೀಂದ್ರೆ ಚೆನ್ನಾಗಿದ್ದೀರಾ?
ಹಾ. ಏ ನಿಮ್ಮ ಇಂಥ ಟೈಮ್ದಾಗ ಕೇಳೋ ಪ್ರಶ್ನೆ. ಹ್ಞೂ ಆರಾಮದೀನಿ, ಆರಾಮದೀನಿ, ಹೇಳ್ರಿ ಹೇಳ್ರಿ.
ಅಂತೂ ಇಂತೂ ನಿಮ್ ಫಸ್ಟ್ ನೈಟ್ ಆಯ್ತಲ್ಲ, I am very happy.
ಹಾ ಆತು. ಆ yeah ಆ ಅಂದ್ರಿ.
ಆದಷ್ಟು ಬೇಗ ನಿಮ್ಗೊಂದು ಗಂಡು ಮಗು ಹುಟ್ಲಿ.
ಏ ಯವ್ವ, ಕಟ್ ಮಾಡ್ದನ, ಕಟ್ ಮಾಡಿ.
ಮುಗೀತಾ?
ಹಾ ಮುಗಿ ಏನ?
ಏನ್ ಸ್ಪೀಡ್ ಅದಿಲ್ಲ.
ಈ ಮಗ ತಗೊಂಡು ಇಷ್ಟಕ್ಕೆಲ್ಲ ಕಾರಣ ಇವ್ರು ಅವು. ನಾವು ಇದು ಅನುಭವ ಇರ್ಲಾರ್ದನ್ನ ತಗೊಂಡು ನಾ ಏನ್ ಮಾಡ್ಲಿ? ಅನುಭವ ಇದ್ದು ಇವ್ರು ಅವುಗ ಗಂಟು ಬೀಳ್ತೀನಿ ನಾ. ಏ ನಡಿ ಮನಿ.